Hi, good morning. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಸಂಡೇ ಇವತ್ತು ಬೆಳಗ್ಗೆ ತಿಂಡಿ ಉಪ್ಪಿಟ್ಟು, ಅಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು, ಜೀರಿಗೆ, ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿದ್ದೀನಿ, ನೀರು ಹಾಕಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿತ್ತು. ರವೆ ಹಾಕ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಬೆಳಗಿನ ತಿಂಡಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಹೋಳಿಗೆ ಮಾಡಬೇಕು, ಹಾಗಾಗಿ ಇವತ್ತು ಸಂಡೇ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ, ಸಪೋರ್ಟ್ ಮಾಡಿ. ನೋಡಿ, ಮಧ್ಯಾಹ್ನಕ್ಕೆ ಕೋಸಂಬರಿ ತುರಿದಿದ್ದೀವಿ ನೋಡಿ. ತೆಂಗಿನಕಾಯಿ, ಕ್ಯಾರೆಟು, ಕೊತ್ತಂಬರಿ, ಕರಿಬೇವು, ನೀರುಳ್ಳಿ, ಆಮೇಲೆ ಸೌತೆಕಾಯಿ ತುರಿದಿದ್ದೀವಿ. ನೋಡಿ, ಕುಕ್ಕರಲ್ಲಿ ಅನ್ನ ಮಾಡಿದ್ದೆ, ಸ್ವಲ್ಪ ನೈವೇದ್ಯಕ್ಕೆ ತೆಗೆದಿಟ್ಟಿದ್ದೀನಿ. ನೋಡಿ, ಸಾಂಬಾರು ಮಾಡಿಟ್ಟಿದೆ. ನಮ್ಮ ಆಂಟಿಯವರೇ ಎಲ್ಲ ಅಡುಗೆ ಮಾಡ್ತಾಯಿದ್ದಾರೆ ಇವತ್ತು ಹಬ್ಬದ ಅಡುಗೆ. ನೋಡಿ, ಮನೆಯಿಂದ ತಂದಿರೋದು ತುಪ್ಪ, ಇದು ಮನೆಯಲ್ಲೇ ಮಾಡಿರೋದು ನಮ್ಮ ತಾಯಿಯವರು, ಊರಿಂದ ತೊಗೊಂಬಂದಿದ್ವಿ. ನೋಡಿ, ಬದನೆಕಾಯಿ ಪಲ್ಯ, ಇದು ಮುಳುಗಾಯಿ ಪಲ್ಯ ಅಂತೀವಿ ನಾವು. ನೋಡಿ, ಗಟ್ಟಿಯಾಗಿ ಮಾಡಿದ್ದಾರೆ ನಮ್ಮ ಆಂಟಿ. ಹಬ್ಬದ ಅಡುಗೆ ಎಲ್ಲ ಅವರೇ ಮಾಡ್ತಾಯಿದ್ದಾರೆ. ನೋಡಿ, ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬಂದಿದೆ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ನಮ್ಮ ಆಂಟಿ ಒಬ್ಬಟ್ಟು ತಟ್ತಾ ಇದ್ದಾರೆ. ಅವ್ರ ಯಜಮಾನ್ರು ಒಂದು 4-5 ತಿಂಗಳಾಯ್ತು ಇವಾಗ ತೀರ್ಬಿಟ್ಟು. ಅವರಿಗೆ ಸೀರೆ ಮಾಡೋಕ್ಕೆ ಒಬ್ಬರನ್ನೇ ಕರ್ಕೊಂಬರೋಕ್ಕಾಗಲಿಲ್ಲ, ಇವಾಗ ಹಬ್ಬ ಇತ್ತು, ಹಾಗಾಗಿ ಜೊತೆಯಲ್ಲೇ ಕರ್ಕೊಂಬಂದೀನಿ. ಎರಡೂ ಆಯಿತು, ಹಬ್ಬನೂ ಆಯಿತು, ಆಮೇಲೆ ಅವ್ರಿಗೆ ಸೀರೆನೂ ಕೊಡಿಸಿದ್ರಾಯ್ತು ಅಂತ. ನೋಡಿ, ಎಷ್ಟು ಚೆನ್ನಾಗಿ ಒಬ್ಬಟ್ಟು ಬರ್ತಾಯಿದೆ. ನೋಡಿ, ನಮ್ಮ ಆಂಟಿನೇ ಮಾಡ್ತಾಯಿದ್ದಾರೆ ಹಬ್ಬದ ಅಡುಗೆ, ಅವರೇ ಎಲ್ಲ ಮಾಡ್ತಾಯಿರೋದು. ನಮ್ಮಮ್ಮ ಅವರು ನನ್ನ ಚಿನ್ನಿಮ್ಮ ಆಡಿಸ್ತಾಯಿದ್ರು, ನಾನು ಸೈಡ್ ಎಲ್ಲ ಮಾಡ್ತಾಯಿದ್ದೆ, ಅವರು ಒಬ್ಬಟ್ಟು ತೊಟ್ತಾ ಇದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದ್ದಾವೆ, ತುಂಬ ಚೆನ್ನಾಗಿ ಬರ್ತಾಯಿದ್ದಾವೆ ಒಬ್ಬಟ್ಟು. ನಾನು ಈ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದಾರೆ, ನನ್ನ ಸಬ್ಸ್ಕ್ರೈಬರು, ಚಾನಲ್ ನೋಡೋರು ಎಲ್ಲರೂ ಬನ್ನಿ ಹಬ್ಬಕ್ಕೆ, ಹೋಳಿಗೆ ಊಟ ಮಾಡಂತ್ರಿ. ನೋಡಿ, ಮಧ್ಯಾಹ್ನ ಊಟ ಆಗಿ ಸಾಯಂಕಾಲ ಇದು ಟೀ ಮುಗಿಸ್ಬಿಟ್ಟು ಕೂತಿದ್ವಿ ಎಲ್ಲರೂ. ನೋಡಿ, ನಮ್ಮ ಚಿನ್ನಿಮ್ಮ ಎಲ್ಲ ಬಿಸಾಕ್ತಾಯಿದ್ಲು, ಹಾಗಾಗಿ ಅದು ಒಂದು ತಮಾಷೆ ಅನ್ನಿಸ್ತಾಯಿತ್ತು, ಎಲ್ಲರೂ ಕೂತ್ಕೊಂಡು ನಗ್ತಾಯಿದ್ವಿ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ, ನೈಟ್ 11:30ಗೆ ನಾನೇ ಮೆಹಂದಿ ಹಾಕ್ಕೊಂಡಿರೋದು. ನಮ್ಮ ಆಂಟಿಗೂ ಹಾಕಿದ್ದೆ, ಅವ್ರೇನು ಬೇಡ ನಿಂದಷ್ಟೇ ಇದನ್ನು ಮಾಡಿ ತೋರಿಸು ಅಂದರು. ನೋಡಿ, ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ ನನಗೆ ಬಂದಿರೋ ಥರ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ನೋಡಿ ಯಾವ ಥರ ಹಾಕ್ಕೊಂಡಿದ್ದೀನಿ, ಕಮೆಂಟ್ ಮಾಡಿ ಯಾವ ಥರ ಇದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ನೋಡಿ ನೈಟ್ 11:45 ಆವಾಗ ಔಟ್ಸೈಡ್ ಹೋಗಿದ್ವಿ. ಆವಾಗೆ ಒಂದು ಸಿಂಪಲ್ಲಾಗಿ ವೀಡಿಯೋ ಮಾಡಿದ್ವಿ. ದೇವ್ರ ಅಣ್ಣಮ್ಮ ದೇವಿ, ಮದ್ದೂರಮ್ಮ ಎರಡೂ ದೇವರು ಕೂರಿಸಿದ್ದಾರೆ ಚೌಕಿ ಮೇಲೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.